ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ರೇಷ್ಮಾಳ ಕಡೆಯವರೆಲ್ಲ ಮುಖ ಮುಖ ನೋಡುವಾಗ ಕಣ್ಸನ್ನೆ ಮಾಡುವ ರೇಷ್ಮಾ ಹಿಂದಿನಿಂದ ಆವ್ಯಾಳನ್ನು ಹಿಡಿಯಲು ಹೇಳಿದರೆ ಅವಳ ಸನ್ನೆಯನ್ನು ತಾನೂ ಸಹ ಗಮನಿಸಿದ ಆವ್ಯ ತನ್ನನ್ನು ಹಿಂದಿನಿಂದ ಹಿಡಿಯಲು ಬಂದವರ ಮೇಲೆಯೇ ಗಾಜಿನ ತುಂಡಿನಿಂದ ಹಲ್ಲೆ ಮಾಡಿ ಆ ರಾತ್ರಿ ಹೊತ್ತಲ್ಲೇ ಅಲ್ಲಿಂದ ಕಾಲ್ಕೀಳುತ್ತಾಳೆ. ಆದರೆ ಅಷ್ಟು ಸುಲಭವಾಗಿ ಅವಳನ್ನು ಬಿಡಲು ಸಾಧ್ಯವೇ ರೇಷ್ಮಾ? ಬರಿಗಾಲಿನಲ್ಲಿ ಓಡುತ್ತಿದ್ದ ಹೆಣ್ಣು ಆ ಸುತ್ತಮುತ್ತಲ ಜಾಗವನ್ನು ಬಳಸಿದ್ದೇ ಬಳಸಿದ್ದು, ಎದ್ದು ಬಿದ್ದು ಅಲ್ಲಲ್ಲಿ ಅಡಗಿ ನಿಂತು ಕುಳಿತು ಕೊನೆಗೂ ಮತ್ತೊಮ್ಮೆ ರೇಷ್ಮಾಳ ಸೆರೆಯಾಗುತ್ತಾಳೆ ಋತ್ವಿ. ಆದರೆ ಈ ಬಾರಿ ಕೆರಳಿದ ರೇಷ್ಮಾ ತನ್ನ ಸಹಚರರಿಗೆ ಅವಳನ್ನು ಹಿಡಿದುಕೊಳ್ಳಲು ಹೇಳಿ ಮುದ್ದು ಹುಡುಗಿಯ ಕೆನ್ನೆಯ ಮೇಲೆ ಪಟಪಟನೆ ಆರೇಳು ಪೆಟ್ಟು ಹಾಕುತ್ತಾಳೆ. ಸಾಲದಕ್ಕೆ ಮಹೇಂದ್ರನಿಂದ ಚಾವಟಿ ತರಿಸಿಕೊಂಡು ಅವಳು ಧರಿಸಿದ ಬಟ್ಟೆಯೇ ಹರಿಯುವಷ್ಟು ಹೊಡೆಯುತ್ತಾಳೆ. ಋತ್ವಿಯ ಕೆನ್ನೆಯ ಮೇಲೆಲ್ಲ ಬೆರಳಚ್ಚು ಬಿದ್ದರೂ, ತುಟಿ ಸೀಳಿ ರಕ್ತವೇ ಬಂದರೂ, ಚಾವಟಿಯ ಬರೆ ಮೈಮೇಲೆಲ್ಲ ಇದ್ದರೂ ಹೆದರದೆ ಅಳದೆ ವ್ಯಂಗ್ಯವಾಗಿ ನಗುತ್ತಲೇ, ಏನು ಮಾಡ್ತೀಯಾ ಮಾಡ್ಕೋ, ನಾನಂತೂ ಹೆದರುವ ಮಗಳೇ ಅಲ್ಲ. ನನ್ನ ಗಂಡ ಬಂದು ನಿನಗೆ ಒಂದಕ್ಕೆ ಹತ್ತರಷ್ಟು ಕೊಟ್ಟೇ ಕೊಡ್ತಾನೆ. ಒಂದು ರೀತಿಯ ಮಾನ್ಸ್ಟರ್ ನನ್ನ ಗಂಡ. ಅವರ ಬಾಯಿ ಮಾತನಾಡುವ ಸೀನೆಲ್ಲ ಇಲ್ಲ, ಕೇವಲ ಅವರ ಕೈ ಮಾತ್ರ ಮಾತಾಡುತ್ತೆ. ಈ ನನ್ನ ದೇಹ ಮನಸ್ಸು ಎಲ್ಲವೂ ನನ್ನ ಗಂಡನಿಗೆ ಮಾತ್ರ ಸೀಮಿತ. ಇನ್ನೇನು ನಿನ್ನ ಯಮಗಂಡ ಕಾಲ ಶುರುವಾಯಿತು ಎಂದು ಗರ್ವದಿಂದಲೇ ಹೇಳುತ್ತಾಳೆ ಋತ್ವಿ. ಆಗ ಸಮಯ 12:30 ದಾಟಿತ್ತು. ಅದೇ ಸಮಯಕ್ಕೆ ರೇಷ್ಮಾಳ ದಂಧೆಗೆ ನೆರವಾಗುವ ಒಬ್ಬ ಪೊಲೀಸ್ ಪೇದೆ ಕರೆ ಮಾಡಿ, ಕರ್ನಾಟಕದ ಬಿಸ್ನೆಸ್ ಮ್ಯಾನ್ ಒಬ್ಬ ನಮ್ಮ ಸಾಹೇಬರಿಗೆ ಕರೆ ಮಾಡಿ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವರ ಹೆಂಡತಿಯನ್ನು ನೀನು ಕಿಡ್ನ್ಯಾಪ್ ಮಾಡಿದ್ದೀಯಾ ಅಂತ. ಇನ್ನೇನು 10 ನಿಮಿಷಕ್ಕೆ ಅವನು ನಿನ್ನ ಮನೆಗೆ ರೀಚ್ ಆಗ್ತಾನಂತೆ. ನಮ್ಮ ಸಾಹೇಬರು ನಮ್ಮೆಲ್ಲರನ್ನು ಕರೆದುಕೊಂಡು ನಿನ್ನ ಮನೆಯ ಮೇಲೆ ರೈಡ್ ಮಾಡ್ತಾರೆ. ಇಷ್ಟವಿಲ್ಲದೆಯೇ ನಿನ್ನ ದಂಧೆಯಲ್ಲಿ ನರಳುವ ಎಲ್ಲ ಹೆಣ್ಣು ಮಕ್ಕಳಿಗೆ ಮುಕ್ತಿ ಕೊಡ್ತಾರೆ. ನಮ್ಮ ಸಾಹೇಬರು ಬಹಳ ಸ್ಟ್ರಿಕ್ಟ್, ಹುಷಾರು. ಆ ಉದ್ಯಮಿಯ ಹೆಂಡತಿಯನ್ನು ಬಿಟ್ಟು ಬಿಡು ಅಥವಾ ಎಲ್ಲಾದರೂ ಬಚ್ಚಿಡು ಎನ್ನುತ್ತಾನೆ. ಈಗಂತೂ ರೇಷ್ಮಾ ಎನ್ನುವ ರಾಕ್ಷಸಿಗೆ ಉಕ್ಕೇರಿ ಬಂದಿತ್ತು ಕೋಪ. ಇವಳನ್ನು ಬಚ್ಚಿಡಬೇಕಾ? ಬಚ್ಚಿಡ್ತೀನಿ ಬಚ್ಚಿಡ್ತೀನಿ. ಇವಳ ಗಂಡ ಮಾತ್ರವೇ ಅಲ್ಲ, ಆ ದೇವರು ಬಂದರೂ ಇವಳನ್ನು ಹುಡುಕಬಾರ್ದು. ಅಂತಹ ಸ್ಥಳದಲ್ಲಿ ಇವಳನ್ನು ಬಚ್ಚಿಡ್ತೀನಿ. ಇವಳು ಮೊದಲು ನನ್ನಿಂದ ತಪ್ಪಿಸಿಕೊಂಡು ಹೋಗಿದ್ದು ಅಲ್ಲದೆ ಈಗಲೂ ತಪ್ಪಿಸಿಕೊಳ್ಳಲು ನೋಡಿ ನನ್ನ ಎದೆಗೆ ಒದ್ದರೆ ಇವಳ ಗಂಡ ನನ್ನ ದಂಧೆಗೆ ಕಲ್ಲು ಹಾಕೋಕೆ ನೋಡ್ತಾನಾ? ಇಬ್ಬರಿಗೂ ಸರಿಯಾದ ಪಾಠ ಕಲಿಸದೆ ಹೋದರೆ ನಾನು ರೇಷ್ಮಾನೇ ಅಲ್ಲ. ಮಹೇಂದ್ರ, ಇವಳನ್ನು ಎಳೆದುಕೊಂಡು ಬಾ ಎನ್ನುತ್ತಾ ತನ್ನ ಮನೆಯ ಮುಂಭಾಗಕ್ಕೆ ಹೋಗುವ ರೇಷ್ಮಾ ಗುಂಡಿ ತೋಡಲು ಹೇಳುತ್ತಾಳೆ.
ಅವಳ್ಯಾಕೆ ಗುಂಡಿ ತೋಡಲು ಹೇಳ್ತಾ ಇದ್ದಾಳೆ ಎಂದು ಅರ್ಥ ಮಾಡಿಕೊಂಡ ಋತ್ವಿ ಆಗಲೂ ಹೆದರಲಿಲ್ಲ. ಒಳ್ಳೆ ಕೆಲಸ ಮಾಡ್ತಾ ಇದೆಯಾ ಬಿಡು, ಇಲ್ಲಿಂದ ತಪ್ಪಿಸಿಕೊಂಡು ಹೋಗೋಕೆ ಆಗದೆ ಹೋದರೆ ನಾನೇ ಆತ್ಮಹತ್ಯೆ ಮಾಡ್ಕೋತಾ ಇದ್ದೆ ಹೊರತು ನನ್ನ ಗಂಡನ ಹೊರತಾಗಿ ಬೇರೆ ಯಾರಿಗೂ ನನ್ನ ದೇಹವನ್ನು ಮುಟ್ಟಲು ಬಿಡ್ತಾ ಇರಲಿಲ್ಲ ಎನ್ನುತ್ತಾಳಾದರೂ ಮನದಲ್ಲಿ ಮಾತ್ರ ಸಾಯುವ ಮುನ್ನ ನಿನ್ನನ್ನೊಮ್ಮೆ ನೋಡಬೇಕಿತ್ತು ರುಷ್ ಎಂದು ಅವನನ್ನೇ ನೆನೆಯುತ್ತಾಳೆ. ಈಗಾಗಲೇ ನಿತ್ರಾಣವಾಗಿದ್ದ ಋತ್ವಿಯ ಅಲ್ಪ ಪ್ರಮಾಣದ ಪ್ರತಿರೋಧವನ್ನು ಲೆಕ್ಕಿಸದೆ ಅವಳ ಕೈಕಾಲಿಗೆ ಹಗ್ಗ ಕಟ್ಟಿ ಬಾಯಿಗೆ ಪ್ಲಾಸ್ಟರ್ ಹಾಕಿ ಗುಂಡಿಗೆ ತಳ್ಳಿ ಮಣ್ಣು ಮುಚ್ಚುತ್ತಾರೆ. ಅಲ್ಲಿಗೆ ಆವ್ಯ ಎನ್ನುವ ಹೆಣ್ಣಿನ ಜೀವಂತ ಸಮಾಧಿಯಾಗಿತ್ತು ಅಲ್ಲಿ. ಅವರೆಲ್ಲ ಅವಳನ್ನು ಮಣ್ಣು ಮಾಡಿ ಕೈಕಾಲು ತೊಳೆದು ಮನೆಯೊಳಗೆ ಬಂದ 10 ನಿಮಿಷದ ನಂತರ ಬಿರುಗಾಳಿಯಂತೆ ಬಂದ ರುಷ್ ಒಮ್ಮೆಲೆ ರೇಷ್ಮಾಳ ಕಪಾಳಕ್ಕೆ ಬಾರಿಸುತ್ತಾ, ನನ್ನ ಹೆಂಡತಿ ಎಲ್ಲೇ ಎಂದರೆ, ನಂಗೇನು ಗೊತ್ತು ಎಂದು ಉಡಾಫೆಯಾಗಿ ಹೇಳುತ್ತಾಳೆ ರೇಷ್ಮಾ. ಆದರೆ ಆ ಮನೆಗೆ ಋತ್ವಿಯನ್ನು ಕರೆತಂದಾಗಿಂದ ನಡೆದ ಪ್ರತಿಯೊಂದು ಘಟನೆಗಳು ಮೈತ್ರಿ ಎನ್ನುವ ಹುಡುಗಿಯ ಫೋನ್ನಲ್ಲಿ ರೆಕಾರ್ಡ್ ಆಗಿತ್ತು. ಈ ಮೈತ್ರಿ ಯಾರು ಅನ್ನೋದು ನೆನಪಿದ್ಯಾ? ಆವ್ಯಾಗೆ ಇದೇ ಮನೆಯಲ್ಲಿ ಮೋಸ ಮಾಡಿ ಮತ್ತು ಬರುವಂತೆ ಮಾಡಿದ ಹುಡುಗಿ. ಕೆರಳಿ ಅವಳ ಕೊರಳಿಗೆ ಕೈ ಹಾಕಿದ ರುಷ್, ನಾನೊಂಥರ ಮೆಂಟಲ್ ಇದ್ದ ಹಾಗೆ, ಹೆಣ್ಣು ಗಂಡು ಏನನ್ನು ನೋಡಲ್ಲ, ಸರಿಯಾಗಿ ಚಚ್ಚಿ ಬಿಡ್ತೀನಿ. ಈಗಾಗಲೇ ನನಗೆ ಒಳ್ಳೆ ಇಮೇಜ್ ಇಲ್ಲ, ಎಲ್ಲರೂ ನನ್ನನ್ನು ಬ್ಯಾಡ್ ಬಾಯ್ ಅನ್ನೋದು. ನಿನ್ನನ್ನು ಕೊಂದು ಆ ಇಮೇಜನ್ನು ಉಳಿಸಿಕೊಂಡ್ರೂ ಸರಿಯೇ, ನನಗೆ ನನ್ನ ಹೆಂಡತಿ ಬೇಕು, ಬೊಗಳು ನನ್ನ ಹೆಂಡತಿ ಎಲ್ಲಿ ಎಂದಾಗ ಉಸಿರಾಡಲು ಕಷ್ಟಪಟ್ಟರೂ ಸತ್ಯ ಹೇಳಲಿಲ್ಲ ರೇಷ್ಮಾ. ಬದಲಾಗಿ ಅವಳ ಕಡೆಯ ನಾಲ್ಕೈದು ದಾಂಡಿಗರು ರುಷ್ನ ಮೇಲೆ ಮುಗಿಬೀಳುತ್ತಾರೆ. ಆದರೆ ರುಷ್ ಸೋಲಲು ಸಾಧ್ಯವೇ? ಋತ್ವಿ ಕಾಣುತ್ತಿಲ್ಲ ಎನ್ನುವ ದುಃಖ, ಕೋಪ ಎಲ್ಲವೂ ಸಮ್ಮಿಳಿತವಾಗಿ ಪ್ರತಿಯೊಬ್ಬರಿಗೂ ಮನ ಬಂದಂತೆ ಚಚ್ಚಿಬಿಡ್ತಾನೆ. ಕೆಲವರ ತಲೆಯನ್ನು ಗೋಡೆಗೆ ಅಪ್ಪಳಿಸಿ ಕೆಲವರನ್ನು ನೆಲಕ್ಕೆ ಬಡಚಿದ ರುಷ್ಗೆ ಅವರೆಲ್ಲರೂ ಬಟ್ಟೆಗಳ ಲೆಕ್ಕವಷ್ಟೇ. ಅವನ ಉಗ್ರರೂಪ ಕಂಡು ರೇಷ್ಮಾ ಸಹಿತ ಎಲ್ಲರೂ ಹೆದರಿ ಕಂಗಾಲಾಗಿದ್ದು ಮಾತ್ರ ಸತ್ಯವೇ. 10 ನಿಮಿಷಕ್ಕೆಲ್ಲ ಧಡೂತಿ ಮಹೇಂದ್ರ ಸೇರಿದಂತೆ ಎಲ್ಲರನ್ನೂ ನೆಲಕಚ್ಚಿಸಿ ಬಿಟ್ಟಿದ್ದ ರುಷ್. ಜೊತೆಗೆ ಅವಳ ಮನೆಯ ವಸ್ತುಗಳು ಒಂದೂ ಉಳಿಯಲಿಲ್ಲ. ಸಾಲದಕ್ಕೆ ಅವನ ಬಾಯಿಂದ ಬರುತ್ತಿದ್ದ ಮಾತುಗಳಂತೂ ಎಲ್ಲವೂ ಅಸಭ್ಯ, ಅಸಹ್ಯ ಮತ್ತು ಅಶ್ಲೀಲವೇ. ರುಷ್ ಕೆಟ್ಟದಾಗಿ ಮಾತಾಡ್ತಾನೆ ಎನ್ನುವುದು ಎಲ್ಲರಿಗೂ ಗೊತ್ತಿದ್ದ ಸತ್ಯವೇ. ಆದರೂ ಇಂದು ಅವನ ಬಾಯಲ್ಲಿ ರೇಷ್ಮಾ ಮತ್ತವಳ ಸಂಗಡಿಗರಿಗಾಗಿ ಬಂದ ಮಾತುಗಳೆಲ್ಲ ತೀರಾ ಅಸಹ್ಯ ಮತ್ತು ಹೊಲಸು ಎನ್ನುವ ಮಾತುಗಳೇ. ಮಹೇಂದ್ರನ ಮೇಲೆಯೇ ಟಿವಿಯನ್ನು ಅಪ್ಪಳಿಸಿದ ರುಷ್ ನನ್ನ ಹೆಂಡತಿ ಎಲ್ಲೋ ಎನ್ನುವ ಹೊತ್ತಿಗೆ ಬರುತ್ತಾರೆ ಅಲ್ಲಿನ ಪೊಲೀಸ್. ಒಡನೆಯೇ ಅವರ ಬಳಿ ಓಡುವ ರೇಷ್ಮಾ ರುಷ್ ಮೇಲೆ ದೂರು ಹೇಳುತ್ತಾ ಇವನ ಹೆಂಡತಿ ಇಲ್ಲಿಲ್ಲ ಎಂದರೆ ಮತ್ತೆ ರೊಚ್ಚಿಗೆದ್ದು ಅಲ್ಲಿಯೇ ಬಿದ್ದಿದ್ದ ಚಾವಟಿ ತೆಗೆದುಕೊಂಡು ರೇಷ್ಮಾಗೆ ಮನ ಬಂದಂತೆ ಥಳಿಸುವ ರುಷ್ ಸುಳ್ಳು ಹೇಳ್ತಾ ಇದ್ದಾಳೆ ಈ ಬಿಚ್ ಎಂದು ಹೊಲಸು ಹೊಲಸಾಗಿ ಬೈಯುತ್ತಾ ಅಲ್ಲಿ ಬಿದ್ದಿದ್ದ ಬಳೆ ಚೂರುಗಳನ್ನು ತೋರಿಸುತ್ತಾ, ಇದು ನನ್ನ ಹೆಂಡತಿಯ ಬಳೆ, ಇವತ್ತು ಅವಳು ಧರಿಸಿದ ಲೆಮನ್ ಯೆಲ್ಲೋ ಬಣ್ಣದ ಚೂಡಿದಾರ್ಗೆ ಮ್ಯಾಚ್ ಆಗುವ ಬಳೆಗಳನ್ನೇ ಹಾಕಿದ್ದು ಅವಳು, ಇವಳೇ ಏನೋ ಮಾಡಿದ್ದಾಳೆ ಎನ್ನುತ್ತಾ ಚಾವಟಿಯನ್ನು ಅವಳ ಕೊರಳಿನ ಸುತ್ತ ಹಿಡಿದು ತನ್ನ ಹಿಡಿತವನ್ನು ಬಿಗಿ ಮಾಡುತ್ತಾನೆ.
ಅವನ ಸುತ್ತಲಿದ್ದ ನಾಲ್ಕು ಪೊಲೀಸರು ತಡೆದರೂ, ಅವನ ಕೈ ಹಿಡಿದು ಎಳೆದರೂ ಅವನಂತೂ ತನ್ನ ಹಿಡಿತವನ್ನು ಸಡಿಲಿಸಲಿಲ್ಲ. ಇವಳು ಸತ್ತರೂ ಸರಿಯೇ, ನನಗಂತೂ ನನ್ನ ಹೆಂಡತಿ ಬೇಕೇ ಬೇಕು ಎನ್ನುತ್ತಲೇ ರುಷ್ ತನ್ನ ಹಿಡಿತವನ್ನು ಇನ್ನಷ್ಟು ಬಿಗಿ ಮಾಡಿದರೆ ತನ್ನ ಸಾವು ಸನ್ನಿಹಿತವಾಯಿತೆಂದು ಹೆದರಿದ ರೇಷ್ಮಾ ಕಣ್ಣು ತೇಲಿಸುತ್ತಾ ಬಾಗಿಲ ಕಡೆ ಸನ್ನೆ ಮಾಡುತ್ತಾಳೆ. ತಕ್ಷಣ ಅವಳನ್ನು ಬಿಟ್ಟ ರುಷ್ ಬೊಗಳು ಎಂದಾಗ ಹೊರಗಡೆ ಅವಳನ್ನು ಮಣ್ಣು ಮಣ್ಣು ಮಾಡಿದ್ದೀವಿ, ಜೀವಂತ ಸಮಾಧಿ ಮಾಡಿದ್ದೀವಿ ಎಂದು ಉಸಿರನ್ನು ಎಳೆದೆಳೆದುಕೊಂಡು ಹೇಳುತ್ತಾಳೆ ರೇಷ್ಮಾ. ಅವಳ ಮಾತನ್ನು ಕೇಳಿದ ರುಷ್ಗೆ ಉಸಿರೇ ನಿಂತ ಅನುಭವವಾಗಿತ್ತು. ಏನಂದೇ ಎಂದವನ ಕೋಪ ಮೇರೆ ಮೀರಿ ಅವಳ ಮುಖಕ್ಕೆ ಬೂಟುಗಾಲಿನಲ್ಲಿ ಒದ್ದವನು ಕೆಳಗೆ ಬಿದ್ದಿರುವುದು ಒಂದು ಹೆಣ್ಣೆಂದು ನೋಡದೆ ಬೂಟುಕಾಲಿನಲ್ಲೇ ಹಿಗ್ಗಾಮುಗ್ಗ ಥಳಿಸಿಬಿಡುತ್ತಾನೆ. ಆಗ ಪೊಲೀಸರು ಮೊದಲು ನಿಮ್ಮ ವೈಫ್ನ ಹುಡ್ಕೋಣ ಎಂದಾಗ ಅವರೆಲ್ಲರನ್ನು ಬಿಟ್ಟು ಆಚೆಗೆ ಹೋದವನು ಅಷ್ಟು ದೊಡ್ಡ ಜಾಗದಲ್ಲಿ ಆ ಕತ್ತಲೆಯಲ್ಲಿ ಅವಳನ್ನು ಹೇಗೆ ಹುಡುಕುವುದು ಎಂದು ಒಂದು ನಿಮಿಷವೂ ಯೋಚಿಸಲಿಲ್ಲ. ಬದಲಾಗಿ ನನ್ನ ಹೆಂಡತಿಯನ್ನು ಹುಡುಕೇ ಹುಡುಕುತ್ತೇನೆ ಎನ್ನುವ ವಿಶ್ವಾಸದಲ್ಲಿ ಋತ್ವಿ, ಋತ್ವಿ ಎಲ್ಲಿದ್ದೀಯಾ? ನಾನು ಬಂದೆ ಕಣೆ, ನಿನಗಾಗಿ ನಾನು ಬಂದಿದ್ದೀನಿ ಕಣೆ ಋತ್ವಿ, ನೀನು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವ ಹಾಗಿಲ್ಲ ಕಣೆ, ಯಾಕಂದರೆ ನೀನು ನನಗೆ ಮಾತು ಕೊಟ್ಟಿದ್ದೀಯಾ ಋತ್ವಿ, ಋತ್ವಿ ಎಂದು ವೇದನೆಯಿಂದ ಕಿರುಚುತ್ತಾ ಕಂಪಿಸುತ್ತಾ ಆ ಅಂಗಳದ ತುಂಬೆಲ್ಲ ಓಡಾಡುವಾಗ ಪೊಲೀಸರು ಮತ್ತೊಂದು ಕಡೆಯಲ್ಲಿ ಋತ್ವಿಯನ್ನು ಹುಡುಕುತ್ತಾರೆ. ತುಸು ದೂರದಲ್ಲಿ ಗುದ್ದಲಿಯನ್ನು ಕಂಡ ರುಷ್ ವೇಗವಾಗಿ ಅತ್ತ ಓಡಲು ಹಸಿ ಹಸಿಯಾಗಿದ್ದ ಮಣ್ಣು ನಿನ್ನವಳು ಇಲ್ಲಿಯೇ ಇರಬಹುದು ಎನ್ನುವ ಸೂಚನೆ ಕೊಟ್ಟಿತ್ತು. ಆ ಸ್ಥಳದಿಂದ ಸ್ವಲ್ಪವೇ ದೂರದಲ್ಲಿ ಕುಳಿತು ಮಣ್ಣನ್ನು ಕೆದಕುವ ರುಷ್ಗೆ ಆ ಮಣ್ಣು ತುಸು ಸಡಿಲವಾಗಿರುವುದನ್ನು ಕಂಡು ಖಾತ್ರಿಯಾಗಿತ್ತು. ಋತ್ವಿ, ಲೇ ಇವಳೇ ಋತ್ವಿ ಎಂದು ಕರೆಯುತ್ತಲೇ ಇದ್ದಾನೆ. ಜೊತೆಗೆ ಅವನ ಕಣ್ಣೀರು ಕೂಡ ಕೆನ್ನೆಯನ್ನು ತೋಯಿಸುತ್ತಿದೆ. ತಡ ಮಾಡದೆ ಮಣ್ಣನ್ನು ಕೆದಕುತ್ತಾ ಹೋದಂತೆ ಮೊದಲು ಸಿಗುವುದು ಋತ್ವಿಯ ಪಾದಗಳು. ಹಗ್ಗ ಕಟ್ಟಿದ್ದ ಸ್ಥಿತಿಯಲ್ಲೇ ಇದೆ. ಅವನೇ ತೊಡಿಸಿದ್ದ ಗೆಜ್ಜೆ ಮತ್ತು ಕಾಲುಂಗುರ ಕಂಡದ್ದೇ ತಡ ಅವಳ ಪಾದಗಳನ್ನು ತನ್ನೆದೆಗೆ ಒತ್ತಿಕೊಂಡು ಋತ್ವಿ ಎಂದು ಚೀರುತ್ತಾ ರೋದಿಸುತ್ತಾನೆ ರುಷ್. ಅವಳ ಪಾದಗಳನ್ನು ತನ್ನ ಹಣೆಗೆ ಒತ್ತಿಕೊಂಡು ಲೇ ಇವಳೇ ಎನ್ನುತ್ತಿದ್ದಾನೆ ಹೊರತು ಮುಂದಿನ ಮಾತುಗಳೇ ಬರ್ತಾ ಇಲ್ಲ ಅವನಿಗೆ. ಆ ಹುಡುಗನ ಮೈ ಪೂರ್ತಿ ಬೆವರುತ್ತಿದೆ, ತರಗುಟ್ಟುತ್ತಿದೆ. ಬಹುವಾಗಿ ಹೆದರಿಬಿಟ್ಟಿದ್ದಾನೆ ರುಷ್. ಅವಳ ಪಾದಗಳನ್ನು ನಿಧಾನವಾಗಿ ಇಳಿಸಿ ಕಟ್ಟಿದ್ದ ಹಗ್ಗ ಬಿಚ್ಚಿ ಈಗ ಅದೇ ಜಾಗದ ಸುತ್ತಲಿದ್ದ ಪೂರ್ತಿ ಮಣ್ಣನ್ನು ಸರಿಸುತ್ತಾನೆ. ಅವಳ ಕಾಲುಗಳು, ದೇಹ, ಎದೆಯ ಮೇಲೆ ಕಟ್ಟಿದ್ದ ಸ್ಥಿತಿಯಲ್ಲೇ ಇದ್ದ ಕೈಗಳು ಎಲ್ಲವನ್ನೂ ನೋಡುತ್ತಾ ಹೆದರಿ ಕಂಗಾಲಾದ ರುಷ್ಗೆ ಕೊನೆಗೂ ಅವಳ ಮುಖದರ್ಶನವಾಗಿತ್ತು. ಆ ಹೆಣ್ಣಿನ ಮುದ್ದು ಮುಖದ ತುಂಬೆಲ್ಲ ಪೆಟ್ಟುಗಳ ಬೆರಳಚ್ಚೆ ತುಂಬಿತ್ತು. ನಿಧಾನವಾಗಿ ಅವಳ ಮೊಗ ಮುಚ್ಚಿದ ಮಣ್ಣನ್ನು ಸರಿಸಿ ಅವಳ ಮೂಗೊಳಗೆ ಬಾಯೊಳಗೆ ತುಂಬಿದ್ದ ಮಣ್ಣನ್ನು ಸಹ ಸ್ವಲ್ಪವೂ ಅಸಹ್ಯ ಮಾಡದೆ ತೆಗೆಯುತ್ತಾ, ಋತ್ವಿ, ಲೇ ಋತ್ವಿ ಮಾತಾಡೆ, ಋತ್ವಿ ನಿನಗೇನು ಆಗಿಲ್ಲ ಕಣೆ, ಆಗೋಕೆ ನಾನು ಬಿಡೋದು ಇಲ್ಲ, ಲೇ ಇವಳೆ ಮಾತಾಡೆ, ಯಾಕಿಷ್ಟು ಸೈಲೆಂಟ್ ಆಗಿಬಿಟ್ಟೆ, ನಿನ್ನನ್ನು ಕಾಪಾಡೋಕೆ ನಾನು ತಡವಾಗಿ ಬಂದೆ ಅಂತ ನನಗೆ ಬೈಯಲ್ವ ನೀನು?
ನೀನು ಕಾಲ್ ಮಾಡಿದಾಗ ನಾನು ಪಿಕ್ ಮಾಡಿಲ್ಲ ಅಂತ ನನ್ನ ಕೆನ್ನೆಗೆ ತಿವಿಯಲ್ವಾ ಎಂದು ಅಳುತ್ತಲುತ್ತಲೇ ಕೇಳುತ್ತಿದ್ದ. ನಿಶ್ಚಲವಾಗಿದ್ದ ಋತ್ವಿಯ ಕೆನ್ನೆ ತಟ್ಟುತ್ತಾ ಎಚ್ಚರಿಸಲು ನೋಡುವ ರುಷ್, ಲೇ ಇವಳೇ ಮಾತಾಡು ಪ್ಲೀಸ್, ಹೀಗೆಲ್ಲ ನಾಟಕಾಡಿ ನನ್ನನ್ನು ಹೆದರಿಸಬೇಡ ಕಣೆ, ನಿಜವಾಗಿಯೂ ನನಗೆ ಭಯ ಆಗ್ತಾ ಇದೆ. ಋತ್ವಿ, ನಾನೀಗ ಒಳ್ಳೆಯ ಹುಡುಗ ಆಗಿದ್ದೀನಿ ಕಣೆ, ನೀನು ಹೇಳಿದಂತೆ ಕೇಳ್ತಾ ಇಲ್ವಾ? ಇನ್ಮೇಲೆ ಹೆಂಡ ಕೂಡ ಮುಟ್ಟಲ್ಲ, ಮಗು ಬೇಕು ಅಂತಾನೂ ಕೇಳಲ್ಲ, ಮತ್ತೆ ನೀನು ಹೀಗೆಲ್ಲ ಮಾಡೋದು ಸರಿಯಾ? ಮದುವೆ ಆಗುವಾಗ ನನಗೆ ನೀನು ಮಾತು ಕೊಟ್ಟಿದ್ದು, ಆಮೇಲೆ ನೀನು ಕೊನೆಯವರೆಗೂ ನನ್ನ ಜೊತೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ದು, ಎಲ್ಲವನ್ನು ಮರೆತು ಈ ರೀತಿ ಮಲಗಿದ್ದು ಸರಿಯಾ ಋತ್ವಿ? ಲೇ ಇವಳೆ, ಯಾವಳೆ ಅವಳು, ನಾನು ಕರೆದ್ರೂ ಕಣ್ಬಿಡ್ತಾ ಇಲ್ಲ, ಎದ್ದೇಳೆ ಋತ್ವಿ, ನೀನಿಲ್ಲದೆ ನಾನಿರಲ್ಲ ಕಣೆ, ನನಗೆ ಉಸಿರು ಕಟ್ಟಿದಂತಾಗ್ತಾ ಇದೆ. ಅಯ್ಯೋ ದೇವ್ರೆ, ನಾನೀಗೇನು ಮಾಡಲಿ? ನನ್ನ ಹೆಂಡತಿ ಮಾತಾಡ್ತಾ ಇಲ್ವಲ್ಲ. ಋತ್ವಿ, ಒಂದು ಸಲ ಎದ್ದೇಳು ಸಾಕು, ಹೀಗೆಲ್ಲ ಮಾಡಬೇಡ ಕಣೆ. ಇದುವರೆಗೂ ಯಾರನ್ನೂ ಹಚ್ಚಿಕೊಳ್ಳದೆ ಕಲ್ಲು ಬಂಡೆಯ ಹಾಗೆ ಬದುಕಿದ್ದ ನಾನು ನಿನ್ನನ್ನು ಇನ್ನಿಲ್ಲದಂತೆ ಹಚ್ಚಿಕೊಂಡಿದ್ದೀನಿ. ನೀನು ನನ್ನೊಂದಿಗೆ ಇಲ್ಲದ ಕ್ಷಣಗಳನ್ನು ಕನಸಿನಲ್ಲೂ ನಾನು ಯೋಚನೆ ಮಾಡಲು ಬಯಸಲ್ಲ ಋತ್ವಿ. ನನಗೆ ನೀನು ಬೇಕು ಕಣೆ. ಇದುವರೆಗೂ ನಾನು ಏಕಾಂಗಿ ಒಬ್ಬಂಟಿ ಎಂದುಕೊಂಡಿದ್ದ ನನ್ನ ಜೀವನಕ್ಕೆ ನನ್ನ ಪರ್ಮಿಷನ್ ಇಲ್ಲದೆ ಬಂದವಳು ನೀನೇ ತಾನೇ. ಈಗ ಹೀಗೆ ಹೇಳ್ದೆ ಕೇಳದೆ ಹೋದರೆ ನಾನೇನು ಮಾಡಬೇಕು ಹೇಳು? ನೀನು ಹೋಗೋಕೆ ನಾನು ಪರ್ಮಿಷನ್ ಕೊಡಲ್ಲ. ನನ್ನ 1 ಕೋಟಿ ದುಡ್ಡು ಕೊಟ್ಟು ಹೋಗು, ಅಥವಾ ವರ್ಷಕ್ಕೆ 1 ಲಕ್ಷದ ಹಾಗೆ 100 ವರ್ಷ ನನ್ನ ಜೊತೆಯೇ ಇದ್ದು ಹೋಗು ಎಂದೆಲ್ಲ ಬಡಬಡಿಸುವ ರುಷ್ ಅವಳಿಂದ ಯಾವ ಉತ್ತರವೂ ಬಾರದೆ ಹೋದಾಗ ಒಮ್ಮೆಲೆ ಅವಳನ್ನು ತನ್ನೆದೆಗವಚಿಕೊಂಡು ಋತ್ವಿ ಎಂದು ಎದೆ ಬಿರಿಯುವಂತೆ ಅಳುತ್ತಾ ಜೋರು ಜೋರಾಗಿ ಕಿರುಚುತ್ತಿದ್ದಾನೆ. ಒಟ್ಟಿನಲ್ಲಿ ಋಷ್ಯಂಕ್ ಚಟರ್ಜಿ ಎನ್ನುವ ಮಹಾಗರ್ವಿಷ್ಠ ಹುಡುಗ ಕೂಡ ತನ್ನ ಹೆಂಡತಿಗೋಸ್ಕರ ಜೋರಾಗಿ ಅಳುತ್ತಾ ಕಣ್ಣೀರು ಹಾಕುತ್ತಿದ್ದಾನೆ. ಆದರೆ ಅವನಿಗೆ ಉತ್ತರಿಸಬೇಕಾಗಿದ್ದ ಹೇ ಕುಡ್ಕ ಹಂದಿ ಎಂದು ಅವನಿಗೆ ಜೋರು ಮಾಡುತ್ತಿದ್ದ ಅವನ ಬಾಟ್ಲಿ ಬೇಬಿ, ಅವನ ಅಳುವಿಗೆ ಸಾಂತ್ವನ ಹೇಳಬೇಕಿದ್ದ ಆ ಪುಟ್ಟ ಪಿಶಾಚಿ ಮಾತ್ರ ನಿಶ್ಚಲವಾಗಿ ನಿಶ್ಚಿಂತೆಯಿಂದ ಮಲಗಿದ್ದಾಳೆ. ಇಲ್ಲಿಂದಲೇ ಶುರುವಾದ ಇವರಿಬ್ಬರ ಕತೆ ಇಲ್ಲಿಯೇ ಅವಸಾನವಾಗಿ ಬಿಡುವುದೇ? ಇದಕ್ಕೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆದರೆ 2 ಎಪಿಸೋಡ್ ಹಾಕಿ, 3 ಎಪಿಸೋಡ್ ಆಗಿ ಡೈಲಿ ಕತೆ ಹಾಕಿ ಅಂತ ಮಾತ್ರ ಹೇಳಬೇಡಿ. ಅದು ನನ್ನಿಂದ ಆಗಲ್ಲ. ನಂಗೆ ಯಾವಾಗ ಆಗುತ್ತೋ ಆಗಲೇ ಹಾಕೋದು ಅಂತ ಈಗಾಗಲೇ ಹೇಳಿದ್ದೀನಿ. ಮತ್ತು ಎಪಿಸೋಡ್ ಟೈಮಿಂಗ್ಸ್ ಕಮ್ಮಿ ಆಯಿತು, ಜಾಸ್ತಿ ಹಾಕಿ, ದೊಡ್ಡ ಎಪಿಸೋಡ್ ಹಾಕಿ ಅಂತಲೂ ಹೇಳಬೇಡಿ. ನನ್ನ ಕೈಲಿ ದೊಡ್ಡ ಎಪಿಸೋಡ್ ಹಾಕೋಕ್ಕೆ ಆಗಲ್ಲ. ಹೆಚ್ಚು ಟೈಮ್ ಇದ್ದಾಗ, ಫ್ರೀ ಇದ್ದಾಗ ಮಾತ್ರನೇ ದೊಡ್ಡ ಎಪಿಸೋಡ್ ಹಾಕೋದು. ಇಲ್ಲವಾದರೆ ನಾನು ಇದೇ ರೀತಿ ಸಣ್ಣ ಸಣ್ಣ ಎಪಿಸೋಡ್ಗಳನ್ನೇ ಹಾಕೋದು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.